Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಮಾರ್ಚ್ ಹದಿನೇಳು ಕನ್ನಡದ ಹಾಸ್ಯ ನಟ ಜಗ್ಗೇಶ್ ಅವರ ಬರ್ತಡೆ. ಈ ಬಾರಿ ನವರಸ ನಾಯಕ ಜಗ್ಗೇಶ್ ಅರವತ್ತೊಂದನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನ ಪ್ರತಿ ಬಾರಿಯಂತೆ ಈ ಸಲವೂ ಸಹ ತಮ್ಮ ಹುಟ್ಟುಹಬ್ಬವನ್ನ ರಾಯರ ಸನ್ನಿಧಾನದಲ್ಲಿ ನೆರವೇರಿಸಿಕೊಂಡಿದ್ದಾರೆ. ಇದೇ ವೇಳೆ ಲೈವ್ ವಿಡಿಯೋ ಮಾಡಿದ ಅವರು, ನನ್ನ ಏಳು ಬೀಳುಗಳಿಗೆ ನನ್ನ ಯಶಸ್ಸಿಗೆ ರಾಯರ ಆಶೀರ್ವಾದವೇ ಕಾರಣ ಅಂತ ಹೇಳಿದ್ದಾರೆ. ಇದೇ ವೇಳೆ ಜನರಲ್ಲೂ ಕೂಡ ಕ್ಷಮೆಯಾಚಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಜಗ್ಗೇಶ್ ಹಂತ ಹಂತವಾಗಿ ಜನರನ್ನ ರಂಜಿಸಿದ್ದಾರೆ. ಚಿತ್ರರಂಗದಲ್ಲಿ ಮೂರು ದಶಕಗಳಿಗೂ ಹೆಚ್ಚು ಕಾಲ ಹಾಸ್ಯದ ಮೂಲಕ ಮನೋರಂಜಿಸಿದ ಅದ್ಭುತ ನಟರಲ್ಲಿ ಒಬ್ಬರಾಗಿದ್ದಾರೆ. ನಮ್ಮೆಲ್ಲರಿಗೂ ತಿಳಿದಂತೆ ಜಗ್ಗೇಶ್ ಅವರು ರಾಯರ ಮಹಾನ್ ಭಕ್ತರು. ತಮ್ಮೆಲ್ಲ ಅಭಿಷ್ಟಗಳು ಈಡೇರಿದ್ದು ರಾಯರ ವರಪ್ರಸಾದ ಅಂತ ಸಾಕಷ್ಟು ಬಾರಿ ಹೇಳಿದ್ದಾರೆ. ಪ್ರತಿ ಬಾರಿಯೂ ಅವರು ತಮ್ಮ ಹುಟ್ಟುಹಬ್ಬವನ್ನ ಮಂತ್ರಾಲಯದ ರಾಯರ ಮಠದಲ್ಲಿ ಆಚರಿಸಿಕೊಳ್ತಾರೆ. ಅದರಂತೆ ಈ ವರ್ಷವೂ ಕೂಡ ತಮ್ಮ ಅರವತ್ತೊಂದನೇ ಹುಟ್ಟುಹಬ್ಬದ ಸಂಭ್ರಮವನ್ನ ರಾಯರ ದರ್ಶನದೊಂದಿಗೆ ಆಚರಿಸಿಕೊಂಡಿದ್ದಾರೆ. ಇದೇ ವೇಳೆ ಲೈವ್ ವಿಡಿಯೋ ಮಾಡಿ, ಇಂದಿನ ಕಾಲಘಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಹೆಚ್ಚು ಪ್ರಭಾವಿಯಾಗಿದೆ. ತುಂಬಾ ದಿನಗಳಿಂದ ಒಂದು ವಿಷಯವನ್ನ ಎಲ್ಲರ ಬಳಿ ಹೇಳ್ಕೊಳ್ಬೇಕು ಅನಿಸ್ತಿತ್ತು. ಅದನ್ನ ಇಂದು ರಾಯರ ಮುಂದೆ ಕುಳಿತು ಕೇಳ್ಕೊಳ್ತಾ ಇದ್ದೇನೆ. ಮೈಕ್ ಹಿಡಿದು ಮಾತನಾಡುವಾಗ ಮಾತಿನ ಭರದಲ್ಲಿ ಯಾರಿಗಾದ್ರೂ ನೋವಾಗಿದ್ರೆ ನನ್ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ಮ ತಂದೆಯ ವಯಸ್ಸಿನವನು ಅಂದ್ಕೊಂಡು ಕ್ಷಮಿಸಿ ಎಂದು ಹೇಳಿದ್ದಾರೆ. ಅದನ್ನ ನಿಮ್ಮನ್ನು ನಿಂದಿಸ್ಬೇಕು ಎಂದು ಆಡಿದ ಮಾತುಗಳಲ್ಲ ಎಂದು ಹೇಳಿದ್ದಾರೆ. ಇತ್ತೀಚೆಗಷ್ಟೇ ತೆರೆ ಕಂಡ ರಂಗನಾಯಕ ಚಿತ್ರದ ಪ್ರಚಾರದ ವೇಳೆ ವೇದಿಕೆಯಲ್ಲಿ ಜಗ್ಗೇಶ್ ಆಡಿದ ಮಾತುಗಳು ಬಹಳ ವಿವಾದಕ್ಕೆ ಎಡೆಯಾಗಿತ್ತು. ಹುಲಿ ಉಗುರು ಪ್ರಕರಣದ ಬಗ್ಗೆ ಮಾತನಾಡ್ತಾ ಬಿಗ್ ಬಾಸ್ ಸ್ಪರ್ಧಿ ವರ್ತೂರು ಸಂತೋಷ್ ಅವರಿಗೆ ಕಿತ್ತೋದ್ ನನ್ ಮಗ ಎಂಬ ಪದವನ್ನ ಬಳಸಿದ್ರು. ಇದರಿಂದ ವರ್ತೂರ್ ಸಂತೋಷ್ ಅಭಿಮಾನಿಗಳು ಹಾಗೂ ಸಮುದಾಯದವರು ಜಗ್ಗೇಶ್ ವಿರುದ್ಧ ಕಿಡಿಕಾರಿದ್ರು. ಈಗ ಕ್ಷಮೆ ಕೇಳಿದ್ದು ವರ್ತೂರ್ ಸಂತೋಷ್ ಅವರಿಗೆ ಇರಬಹುದಾ ಅಂತ ಜನ ಊಹಿಸ್ತಿದ್ದಾರೆ. ಐಪಿಎಲ್ ಫೀವರ್ ಎಲ್ಲೆಡೆ ಶುರುವಾಗಿದೆ. ಕೆಲಸಕ್ಕೆ ರಜೆ ಮಾಡಿ ಐಪಿಎಲ್ ನೋಡುವಂತಹ ವರ್ಗವೂ ಕೂಡ ಒಂದಿದೆ. ಇತ್ತೀಚೆಗೆ ಸ್ಯಾಂಡಲ್ವುಡ್ ಸ್ಟಾರ್ಗಳೆಲ್ಲ ಅರ್ಥ ಆಯ್ತಾ ಅಂತ ಕೇಳೋಕ್ ಶುರು ಮಾಡಿದ್ದಾರೆ. RCB ಅನ್ಬಾಕ್ಸ್ ಇವೆಂಟ್ಗೆ ಕ್ಷಣಗಣನೆ ಆರಂಭವಾಗಿದ್ದು ಮಾರ್ಚ್ ಹತ್ತೊಂಬತ್ತಕ್ಕೆ ಕುತೂಹಲಕ್ಕೆ ತೆರೆ ಬೀಳಲಿದೆ. ಮಾರ್ಚ್ ಇಪ್ಪತ್ತೆರಡರಿಂದ ಮೇ ಇಪ್ಪತ್ತೊಂಬತ್ತರವರೆಗೆ ಈ ಬಾರಿಯ ಐಪಿಎಲ್ ಟೂರ್ನಿ ನಡೆಯಲಿದೆ. ಬದ್ಧ ವೈರಿಗಳು ಎಂದೇ ಬಿಂಬಿತವಾಗಿರುವ RCB ಹಾಗೂ ಸಿಎಸ್ಕೆ ನಡುವೆ ಮೊದಲ ಪಂದ್ಯ ನಡೆಯಲಿದೆ. ಹದಿನಾರು ಸೀಸನ್ಗಳಲ್ಲಿ RCB ತಂಡ ಟ್ರೋಫಿ ಎತ್ತಿ ಹಿಡಿಲಿಲ್ಲ ಎನ್ನುವ ಬೇಸರ ಅಭಿಮಾನಿಗಳನ್ನ ಕಾಡ್ತಿದೆ. ಟ್ರೋಫಿ ಗೆಲ್ಲದಿದ್ರು ಅಭಿಮಾನಿಗಳ ಮನ ಗೆಲ್ಲುವಲ್ಲಿ ಮಾತ್ರ ತಂಡ ಹಿಂದೆ ಬಿದ್ದಿಲ್ಲ. ಈ ಬಾರಿ ಆದ್ರೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕಪ್ ಗೆಲ್ಲುತ್ತಾ ಅನ್ನುವ ನಿರೀಕ್ಷೆ ಅಭಿಮಾನಿಗಳಲ್ಲಿದೆ. ಈ ಬಾರಿ ತಂಡದ ಹೆಸರನ್ನ ಕೊಂಚ ಬದಲಾಯಿಸಿಕೊಂಡು ಫಾಫ್ do Plessis ನೇತೃತ್ವದಲ್ಲಿ ಕಣಕ್ಕಿಳಿಯಲಿದ್ದಾರೆ. ಅದಕ್ಕೂ ಮುನ್ನ RCB ಅನ್ಬಾಕ್ಸ್ ಇವೆಂಟ್ ನಡೀತಾ ಇದೆ. ಈ ಬಗ್ಗೆ ವಿಭಿನ್ನ ಪ್ರೋಮೋಗಳನ್ನ ಬಿಡುಗಡೆ ಮಾಡಿ ನಿರೀಕ್ಷೆ ಹುಟ್ಟುಹಾಕಲಾಗ್ತಿದೆ. ರಾಯಲ್ ಚಾಲೆಂಜರ್ಸ್ ಬ್ಯಾಂಗಲೂರು ಅನ್ನೋದನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎಂದು ಬದಲಾಯಿಸಲಾಗ್ತಿದೆ. ಈ ಬಗ್ಗೆ ಈಗಾಗಲೇ ಸುಳಿವು ಕೂಡ ಸಿಕ್ಕಿದೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರ ಬ್ಯಾಂಗಲೂರ್ ಎನ್ನುವುದನ್ನ ಬೆಂಗಳೂರು ಬಳಸಲು ಆದೇಶ ಹೊರಡಿಸಿತ್ತು. RCB ಅಭಿಮಾನಿಗಳು ಕೂಡ ತಂಡ ಹೆಸರಿನಲ್ಲಿ ಈ ಬದಲಾವಣೆ ಮಾಡುವಂತೆ ಕೇಳ್ತಾ ಬಂದಿದ್ದಾರೆ. ಆದ್ರೆ ಇಷ್ಟು ವರ್ಷ ಈ ಬಗ್ಗೆ ಮೌನವಾಗಿದ್ದ ಮಾಲೀಕರು ಈಗ ಇದಕ್ಕೆ ಮುಂದಾಗಿದ್ದಾರೆ. RCB ಅನ್ಬಾಕ್ಸ್ ಇವೆಂಟ್ ನಲ್ಲಿ ಇದು ಅಧಿಕೃತವಾಗಿ ರಿವೀಲ್ ಆಗಲಿದೆ. RCB ಅನ್ಬಾಕ್ಸ್ ಇವೆಂಟ್ಗೆ ಭಿನ್ನ ಪ್ರೋಮೋಗಳನ್ನ ತಯಾರಿಸಿ ಪರೋಕ್ಷವಾಗಿ ಸುಳಿವು ಬಿಟ್ಕೊಡ್ತಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳ ಬಹುದಿನದ ಬೇಡಿಕೆ ಶೀಘ್ರದಲ್ಲೇ ಈಡೇರಲಿದೆ. ಆದ್ರೆ ಈ ಬಗ್ಗೆ ಕುತೂಹಲ ಮೂಡಿಸುವ ಪ್ರಯತ್ನ ಮಾತ್ರ ಜೋರಾಗಿ ನಡೀತಾ ಇದೆ. ಎಲ್ಲದಕ್ಕೂ ಮಂಗಳವಾರ ಅಂದ್ರೆ ಮಾರ್ಚ್ ಹತ್ತೊಂಬತ್ತಕ್ಕೆ ತೆರೆ ಬೀಳಲಿದೆ. ರಿಷಬ್ ಶೆಟ್ಟಿ, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಶಿವಣ್ಣ ಬಳಿಕ ಈಗ ಕಿಚ್ಚ ಸುದೀಪ್ ಹೋಟೆಲ್ನಲ್ಲಿ ಸ್ಟೈಲಿಶ್ ಆಗಿ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂರ್ತಾರೆ. ಅಣ್ಣ ಮೂರ್ ಇಡ್ಲಿ ಕೊಡಿ ಅಂತ ಆರ್ಡರ್ ಮಾಡ್ತಾರೆ. ಮೂರ್ ಇಡ್ಲಿ ಆರ್ಡರ್ ಮಾಡಿ ಮೂರನೇ ಇಡ್ಲಿ ಬಡಿಸುವಾಗ ಬೇಡ ಬೇರೆ ತಗೊಂಡ್ ಬಾ ಅಂತ ಹೇಳಿ ಅರ್ಥ ಆಯ್ತಾ ಅಂತ ಮತ್ತದೇ ಪ್ರಶ್ನೆಯನ್ನ ಕೇಳ್ತಾರೆ. ಮತ್ತೊಂದು ಕೊನೆ ಪ್ರೋಮೋದಲ್ಲಿ ಯಾವ ಸ್ಟಾರ್ ನಟ ಕಾಣಿಸ್ಕೊಳ್ತಾರೆ ಅನ್ನುವ ಕುತೂಹಲ ಅಭಿಮಾನಿಗಳಲ್ಲಿದೆ. ಯಶ್, ದರ್ಶನ್, ಉಪೇಂದ್ರ ಇವರು ಮೂವರಲ್ಲಿ ಯಾರೊಬ್ರಾದ್ರೂ ದರ್ಶನ ಕೊಡ್ತಾರೆ, ತಮ್ಮದೇ ಸ್ಟೈಲ್ ನಲ್ಲಿ ಮತ್ತದೇ ಪ್ರಶ್ನೆಯನ್ನ ಕೇಳ್ತಾರೆ ಅನ್ನುವ ಚರ್ಚೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. ಎಲ್ಲಾ ಕುತೂಹಲಕ್ಕೂ ಮಾರ್ಚ್ ಹತ್ತೊಂಬತ್ತರಿಂದ ತೆರೆ ಬೀಳೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೇವಲ ನಟ ಮಾತ್ರವಲ್ಲ, ಪ್ರಾಣಿ ಪ್ರಿಯ ಹಾಗೂ ನೊಂದವರಿಗೆ ಸಹಾಯಕ್ಕೆ ನೆರವಾಗುವ ಉದಾರ ಮನಸ್ಥಿತಿಯ ವ್ಯಕ್ತಿ. ಬೆಂಗಳೂರಿನ ಜೆಬಿ ಪಾರ್ಕ್ನಲ್ಲಿ ನಡೆದ ಶಿವರಾತ್ರಿ ಸಂಭ್ರಮ ಕಾರ್ಯಕ್ರಮದಲ್ಲಿ ನಟ ದರ್ಶನ್ ಭಾಗಿಯಾಗಿದ್ರು. ಈ ವೇಳೆ ಮನೆ ಮುಂದೆ ಮನೆ ಮೇಲೆ ದಯಮಾಡಿ ಪ್ರಾಣಿ ಪಕ್ಷಿಗಳಿಗೆ ನೀರಿಡಿ, ಇದನ್ನ ಯಾವಾಗ್ಲೂ ಕೇಳ್ಕೊಳ್ತೇನೆ, ನಮಗೂ ಸರಿಯಾಗಿ ನೀರ್ ಸಿಗ್ತಿಲ್ಲ, ನಾವಾದ್ರೂ ನೀರ್ ಕೊಡಿ ಅಂತ ಕೇಳಬಹುದು, ಪಾಪ ಅವು ಕೇಳಿಕೊಳ್ಳಲ್ಲ, ದಯಮಾಡಿ ಈ ಕೆಲಸ ಮಾಡಿ ಅಂತ ಮನವಿ ಮಾಡಿದ್ರು. ದರ್ಶನ್ ಮನವಿಗೆ ಸ್ಪಂದಿಸಿರುವ ಅಭಿಮಾನಿಗಳು ಪ್ರಾಣಿ ಪಕ್ಷಿಗಳ ದಾಹ ತಣಿಸುವ ಕೆಲಸ ಮಾಡ್ತಿದ್ದಾರೆ. ನಟ ದರ್ಶನ್ ಬರೀ ಸಿನಿಮಾಗಳಿಂದ ಮಾತ್ರವಲ್ಲ, ತಮ್ಮ ಪ್ರಾಣಿ ಪಕ್ಷಿ ಕಾಳಜಿ, ಸಹಾಯ ಹಸ್ತ ಚಾಚುವ ಗುಣದಿಂದ ಕೂಡ ಅಭಿಮಾನಿಗಳಿಗೆ ಹತ್ತಿರವಾದವರು. ನನಗೆ ಅಭಿಮಾನಿಗಳೇ ಎಲ್ಲರಿಗಿಂತ ಹೆಚ್ಚು ಎಂದು ದರ್ಶನ್ ಹೇಳ್ತಿರ್ತಾರೆ. ಅದೇ ರೀತಿ ನಮ್ ಬಾಸ್ ನಮ್ಗೆಲ್ಲ ಅಂತ ಅಭಿಮಾನಿಗಳು ಪ್ರೀತಿ ತೋರಿಸ್ತಿದ್ದಾರೆ. ಅವರು ಹೇಳಿದ ಮಾತನ್ನ ಪಾಲಿಸ್ತಾ ಬರ್ತಿದ್ದಾರೆ. ನಟ ದರ್ಶನ್ ಪ್ರಾಣಿ ಪಕ್ಷಿ ಪ್ರೀತಿ ಎಂತದ್ದು ಅನ್ನೋದು ಗೊತ್ತೇ ಇದೆ. ಕರ್ನಾಟಕ ಅರಣ್ಯ ಇಲಾಖೆ ರಾಯಭಾರಿ ಕೂಡ ಆಗಿರುವ ದರ್ಶನ್ ಸಾಕಷ್ಟು ಪ್ರಾಣಿ ಪಕ್ಷಿಗಳನ್ನ ಸಾಕಿದ್ದಾರೆ. ಮೃಗಾಲಯಗಳಲ್ಲಿ ಪ್ರಾಣಿಗಳನ್ನ ದತ್ತು ಕೂಡ ಪಡಿತಾರೆ. ತಮ್ಮ ಆಪ್ತರಿಗೂ ಸಹ ಪ್ರಾಣಿಗಳನ್ನ ದತ್ತು ಪಡೆಯೋಕೆ ಸಲಹೆಯನ್ನ ನೀಡ್ತಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ತಾಪಮಾನ ಹೆಚ್ಚಾಗ್ತಾ ಇದೆ. ಬೇಸಿಗೆ ಆರಂಭಕ್ಕೂ ಮುನ್ನ ರಾಜ್ಯದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಬಿಸಿಲಿನ ಜನ ತೀವ್ರಗೊಳ್ತಾ ಇರುವಂತಹ ನಿಟ್ಟಿನಲ್ಲಿ ಪ್ರಾಣಿ ಪಕ್ಷಿಗಳು ಗುಟುಕು ನೀರಿಗಾಗಿ ಪರದಾಡುವಂತಾಗಿದೆ. ಇದೇ ಕಾರಣಕ್ಕೆ ನಟ ದರ್ಶನ್ ಪ್ರತಿ ವರ್ಷ ಅಭಿಮಾನಿಗಳಲ್ಲಿ ಮನವಿ ಮಾಡ್ತಾರೆ. ಎಲ್ಲರೂ ತಮ್ಮ ತಮ್ಮ ಮನೆಗಳ ಮುಂದೆ, ಮನೆ ಚಾವಣಿ ಮೇಲೆ ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಅಂತ ಕೇಳ್ಕೊಳ್ತಾರೆ. ಅದರಂತೆ ಕೆಲ ಅಭಿಮಾನಿಗಳು ಸಣ್ಣ ಸಣ್ಣ ಮಡಿಕೆಗಳು, ತೆಂಗಿನ ಚಿಪ್ಪು, ಹೂವಿನ ಕುಂಡಗಳನ್ನ ಸಿದ್ಧಪಡಿಸಿ ಮರಗಳ ಮೇಲೆ, ರಸ್ತೆಗಳ ಬದಿಗಳಲ್ಲಿ, ಮನೆಗಳ ಚಾವಣಿಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ನಟ ದರ್ಶನ್ ಗಮನಕ್ಕೂ ಕೂಡ ಬಂದಿದೆ. ಕೂಡಲೇ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದಂತ ದರ್ಶನ್ ಅಭಿಮಾನಿಗಳಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ.
ಪ್ರಾಣಿ ಪಕ್ಷಿಗಳಿಗಾಗಿ ಯಾರು ಈ ಕೆಲಸ ಮಾಡಿದ್ದೀರೋ ನಿಜಕ್ಕೂ ಇದು ಅತ್ಯುತ್ತಮ ಕೆಲಸ, ಈ ಅದ್ಭುತ ಕೆಲಸಕ್ಕೆ ಧನ್ಯವಾದ ಅಂತ ದರ್ಶನ್ Instagram ನಲ್ಲಿ ರಿಪ್ಲೈ ಮಾಡಿದ್ದಾರೆ. ನೀವು ಕೂಡ ನಿಮ್ಮ ಮನೆಯ ಸುತ್ತಮುತ್ತ ಮೇಲ್ಛಾವಣಿಯಲ್ಲಿ ನೀರಿಡೋದನ್ನ ಮರಿಬೇಡಿ. ಕಣ್ಣೇ ಅದಿರಂಟೆ ಈ ಹಾಡಿನ ಮೂಲಕ ಖ್ಯಾತಿಯನ್ನ ಪಡೆದಂತಹ ಮಂಗ್ಲಿ ಅವರು ಪ್ರಯಾಣಿಸುತ್ತಿದ್ದಂತಹ ಕಾರು ಅಪಘಾತಕ್ಕೀಡಾಗಿದೆ. ಮಂಗ್ಲಿ ಅವರು ನಂದಿಗ್ರಾಮ ಕನ್ಹಾ ಆಧ್ಯಾತ್ಮಿಕ ಉತ್ಸವದಲ್ಲಿ ಭಾಗಿಯಾಗಿ ವಾಪಸ್ ಆಗ್ತಾ ಇರುವಾಗ ಹೈದರಾಬಾದ್ ಬೆಂಗಳೂರು ಹೆದ್ದಾರಿಯಲ್ಲಿ ಈ ಅಪಘಾತ ಸಂಭವಿಸಿದೆ. ಈ ಘಟನೆ ಸಂಭವಿಸಿರೋದು ಮಾರ್ಚ್ ಹದಿನ ಹದಿನೇಳರ ತಡರಾತ್ರಿ. ಕಾರ್ನಲ್ಲಿದ್ದ ಮಂಗ್ಲಿ ಹಾಗೂ ಇನ್ನಿಬ್ಬರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಕಾರ್ನಲ್ಲಿ ಮೇಘರಾಜ್, ಮನೋಹರ್ ಎಂಬುವವರು ಸಹ ಇದ್ರು. ಮಂಗ್ಲಿ ಅವರು ಪ್ರಯಾಣಿಸುತ್ತಿದ್ದ ಕಾರು ಶಂಶಾಬಾದ್ ತೊಂಡುಪಲ್ಲಿ ಬಳಿ ಇರುವಾಗ ಟ್ರಕ್ ಒಂದು ಅವರ ಕಾರಿಗೆ ಹಿಂದಿನಿಂದ ಬಂದು ಡಿಕ್ಕಿ ಹೊಡೆದಿದೆ. ಟ್ರಕ್ ಚಾಲಕ ಮದ್ಯ ಸೇವಿಸಿದ್ದ ಅಂತ ಪ್ರಾಥಮಿಕ ಮೂಲಗಳು ತಿಳಿಸಿವೆ. ಅಪಘಾತ ಸಣ್ಣ ಮಟ್ಟದಲ್ಲಿ ಏನೋ ಮುಗ್ದಿರೋದಕ್ಕೆ ಅಭಿಮಾನಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ಮಂಗ್ಲಿ ಅವರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿರೋದಕ್ಕೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಎಲ್ಲವೂ ಅಂದ್ಕೊಂಡಂತೆ ಗೂಗ್ಲಿ ಬೆಡಗಿ ಕೃತಿ ಕರಬಂಧ ಹಾಗೂ ಬಾಲಿವುಡ್ ನಟ ಪುಲ್ಕಿತ್ ಸಾಮ್ರಾಟ್ ಮದುವೆ ಆಗಿದೆ. ಆತ್ಮೀಯರು ಬಂಧು ಬಳಗದ ಸಮ್ಮುಖದಲ್ಲಿ ಆದ ಈ ಮದುವೆಯ ಫೋಟೋಗಳನ್ನ ಸ್ವತಃ ಕೃತಿ ಕರಬಂಧ ಅವರೇ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ದೆಹಲಿಯಲ್ಲಿ ನಡೆದ ಮದುವೆ ಸಂಭ್ರಮವನ್ನ Instagram ನಲ್ಲಿ ಪ್ರಕಟಿಸಿದ್ದಾರೆ ಅವರು. ಇವರಿಬ್ಬರ ವಿವಾಹದ ಬಗ್ಗೆ ಹಲವು ತಿಂಗಳುಗಳಿಂದಲೇ ಕೂಡ ಚರ್ಚೆ ನಡೀತಾ ಇತ್ತು. ಇವರ ವಿವಾಹದ ಆಮಂತ್ರಣ ಪತ್ರಿಕೆಯು ಕೂಡ ಜಾಲತಾಣಗಳಲ್ಲಿ ಸೋರಿಕೆಯಾಗಿತ್ತು. ಸಿನಿ ಜಗತ್ತಿನ ಎಲ್ಲರೂ ಶುಭ ಹಾರೈಸಿದ್ದಾರೆ. ಈಗ ಮದುವೆಯು ಕೃತಿ ಮತ್ತು ಪುಲ್ಕಿತ್ ಅವರ ನಡುವೆ ನಡೆದಿದೆ. ಕನ್ನಡದಲ್ಲಿ ಗೂಗ್ಲಿ ಸಿನಿಮಾದಲ್ಲಿ ಯಶ್ ಎದುರು ನಾಯಕಿಯಾಗಿ ನಟಿಸಿ ಮೆಚ್ಚುಗೆ ಪಡೆದಿದ್ದ ಕೃತಿ ಕರಬಂದ ಅವರು ಚಿರು ಸಿನಿಮಾದಲ್ಲೂ ಆಕ್ಟ್ ಮಾಡಿದ್ರು. ಬಾಲಿವುಡ್ ನಟ ಪುಲ್ಕಿತ್ ಅವರು ಈ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಈ ಹಿಂದೆ ಸಲ್ಮಾನ್ ಖಾನ್ ಸಹೋದರಿ ಶ್ವೇತಾ ರೋಹರಿ ಅವರನ್ನ ಜೊತೆ ಮದುವೆ ಆಗಿದ್ರು. ಒಂದು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಈ ಮದುವೆ ಮುರಿದು ಬಿದ್ದಿತ್ತು. ವಿಚ್ಛೇದನವೂ ಕೂಡ ಆಗಿತ್ತು. ಅದಾಗಿ ಸ್ವಲ್ಪ ವರ್ಷಗಳ ನಂತರ ಪುಲ್ಕಿತ್ ಸಾಮ್ರಾಟ್ ಹಾಗೂ ಕೃತಿ ಕರಬಂದ ಅವರ ಡೇಟಿಂಗ್ ನಡೀತಾ ಇದೆ ಅನ್ನೋ ಸುದ್ದಿ ಹರಿದಾಡಿತ್ತು. ಇದೀಗ ಎರಡು ಕುಟುಂಬಗಳ ಸಮ್ಮತಿ ಮೇರೆಗೆ ಇಬ್ಬರ ವಿವಾಹವಾಗಿದೆ. ಕೃತಿ ಕರಬಂದ ಅವರ ವೈವಾಹಿಕ ಜೀವನ ಚೆನ್ನಾಗಿರ್ಲಿ ಅಂತ ಎಲ್ಲರೂ ಶುಭ ಹಾರೈಸಿದ್ದಾರೆ. ಸತೀಶ್ ನೀನಾಸಂ, ರಚಿತಾ ರಾಮ್ ಅಭಿನಯದ ಮ್ಯಾಟ್ನಿ ಸಿನಿಮಾ ಬಿಡುಗಡೆಗೆ ದಿನಾಂಕ ನಿಗದಿಯಾಗಿದೆ. ಮಹೇಶ್ ಕುಮಾರ್ ಅವರ ಅಯೋಗ್ಯ ಚಿತ್ರದ ಮೂಲಕ ಸಹಜ ನಟನೆ ಹಾಗೂ ಡೈಲಾಗ್ಗಳಿಂದ ವಿಶೇಷವಾಗಿ ಏನಮ್ಮಿ ಏನಮ್ಮಿ ಸಾಂಗ್ ಮೂಲಕ ಪ್ರೇಕ್ಷಕರ ಮನಗೆದ್ದ ಚಿತ್ರದ ನಾಯಕ ನಟ ಸತೀಶ್ ನೀನಾಸಂ ಹಾಗೂ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರ ಕಾಂಬಿನೇಷನ್ ನ romantic thriller cinema Matinee April ಐದಕ್ಕೆ ತೆರೆ ಕಾಣ್ತಿದೆ. ಚಿತ್ರವು ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದ್ದು ಚಿತ್ರ ಬಿಡುಗಡೆಗೆ ಅಂತಿಮ ಹಂತದ ಸಿದ್ಧತೆಗಳು ಪ್ರಾರಂಭವಾಗಿದ್ದು ಚಿತ್ರತಂಡ ಚಿತ್ರದ ಬಿಡುಗಡೆ ದಿನಾಂಕವನ್ನ ಘೋಷಿಸಿದೆ. ಮ್ಯಾಟ್ನಿ ಸಿನಿಮಾ ಮೂಲಕ ಮನೋಹರ್ ಕಂಪಲ್ಲಿ ಅವರು ಇದೇ ಮೊದಲ ಬಾರಿಗೆ ನಿರ್ದೇಶಕರಾಗಿ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡ್ತಾ ಇದ್ದು, ಚಿತ್ರವು ಈಗಾಗಲೇ ಹಾಡಿನ ಮೂಲಕ ಪ್ರೇಕ್ಷಕರಲ್ಲಿ ತೀವ್ರ ನಿರೀಕ್ಷೆ ಹುಟ್ಟುಹಾಕಿದೆ. ವಿಜಯ್ ಪ್ರಕಾಶ್ ಅವರ ಧ್ವನಿಯಲ್ಲಿ ಮೂಡಿಬಂದಿರುವ ಪೂರ್ಣಚಂದ್ರ ತೇಜಸ್ವಿ ಸಂಗೀತ ಸಂಯೋಜಿಸಿದ ಸಂಜೆ ಮೇಲೆ ಸುಮ್ಮನೆ ಫೋನು ಹಾಡು ಸಂಗೀತ ಆಸಕ್ತರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಸತೀಶ್ ಹಾಗೂ ರಚಿತಾ ಅವರಲ್ಲದೆ ಚಿತ್ರದಲ್ಲಿ ನಟರಾದ ನಾಗಭೂಷಣ್, ಶಿವರಾಜ್ ಕೆಆರ್ ಪೇಟೆ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರಕ್ಕೆ ಕ್ರಾಂತಿ ವರ್ಲ ಅವರ ಛಾಯಾಗ್ರಹಣ ಮತ್ತು ಕೆಎಂ ಪ್ರಕಾಶ್ ಅವರ ಸಂಕಲನವನ್ನ ಒಳಗೊಂಡಿದೆ. ಸತೀಶ್ ಹಾಗೂ ರಚಿತಾ ರಾಮ್ ಅವರ ಜೋಡಿಯನ್ನ ಪರದೆ ಮೇಲೆ ನೋಡಿ ಖುಷಿ ಪಡೋಕೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕಾಯ್ತಿದ್ದಾರೆ. ಕರೀನಾ ಕಪೂರ್ ಖಾನ್, ಟಬು ಮತ್ತು ಕೃತಿ ಸನೋನ್ ಒಂದಾಗಿರುವ ಮುಂದಿನ ಸಿನಿಮಾ ಕ್ರೂ ಬಗ್ಗೆ ಎಲ್ಲರೂ ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಸಿನಿಮಾದ ಟ್ರೈಲರ್ ಎಲ್ಲರ ಗಮನ ಸೆಳೆದಿದೆ. ಸಂಗೀತವೂ ಸಹ ಚೆನ್ನಾಗಿದೆ. ಇದೊಂದು ಮಹಿಳಾ ಕೇಂದ್ರಿತ ಕಾಮಿಡಿ ಸಿನಿಮಾ. ಕೃತಿ ಸನೋನ್ ಅವರು ತಮ್ಮ ಪಾತ್ರದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ನಾವು ಪುರುಷ ಸಹೋದ್ಯೋಗಿಗಳಿಗೊಂದಿಗೆ ಕೆಲಸ ಮಾಡ್ತೇವೆ, ಆದ್ರೆ ಮಹಿಳೆಯರೇ ಪ್ರಧಾನವಾಗಿರೋ ಪ್ರಾಜೆಕ್ಟ್ ನಲ್ಲಿ ಕೆಲಸ ಮಾಡೋದು ಖುಷಿಯಾಗುತ್ತೆ. ಈ ಸಿನಿಮಾದಲ್ಲಿರೋ ಕರೀನಾ ಕಪೂರ್, ಟಬು ಪ್ರತಿಭಾವಂತರು. ನಾನು ಅವರನ್ನ ಬಹು ವರ್ಷಗಳಿಂದ ಮೆಚ್ಚಿದ್ದೇನೆ. ಸಿನಿಮಾ ವಿಷಯದಲ್ಲಿ ಅವರು ತಮ್ಮನ್ನ ತಾವು ರೀಇನ್ವೆಂಟ್ ಅಂದ್ರೆ ಮರುಶೋಧನೆ ಮಾಡ್ಕೊಳ್ತಾನೆ ಇರ್ತಾರೆ ಅಂತ ಹೇಳಿದ್ದಾರೆ. ಮತ್ತು ಕ್ರೂ ಸಿನಿಮಾ ಮಹಿಳಾ ಕೇಂದ್ರಿತ ಕಾಮಿಡಿ ಅಂದ್ರೆ ಪುರುಷರನ್ನ ಟೀಕಿಸೋದಷ್ಟೇ ಅಲ್ಲ, ರಚನಾತ್ಮಕವಾಗಿ ಕತೆ ಇದೆ ಅಂತ ಹೇಳಿದ್ರು. ಪ್ರಮುಖ ಮೂರು ಪಾತ್ರಧಾರಿಗಳ ನಡುವೆ ಕೆಮಿಸ್ಟ್ರಿ ಅದ್ಭುತವಾಗಿದೆ. ಕಥೆಯ ನಿರೂಪಣೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿರೋ ಅವರು, ಜಬ್ ಭಿ ಕೋಯಿ ವುಮೆನ್ ವಾಲಿ ಫಿಲಮ್ ಆತಿ ಹೇ, ಲಡ್ಕಿಯಾ ಹೇ तो सब सोचते हैं कि सीरियस है बहुत, या फिर कुछ मुद्दा होगा, या फिर मेन बशिंग होगी, ऐसे कुछ भी नहीं है ಅಂದಿದ್ದಾರೆ ಕೃತಿ ಸನೋನ್. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.